ಸರಸ್ವತಿ ಒಬ್ಳೆ ಅಂತ ಅವ್ರ ಅಪ್ಪನ ಮನ್ಗೆ ಹೋಗ್ತಾಳೆ ಮಲ್ಕೊಳಕ. ಹಾಂ, ಹೋಗ್ಲಿ ಹೋಗ್ಲಿ. ಮೇಡಮ್ ನಿನ್ನ ಕಡೆಗ ಎಲ್ಲ ಬಂದು ಬಂದು ಮಾಡ್ಕೊಂಡು ಮಲ್ಕೊಂಬಿಡ್ತಾಳೆ ಮೇಡಮ್. ಅಲ್ಲ, ಇವನ್ ಮಕ್ ಮುಚ್ಚೋಗ ಕಾಸು ಕೊಡ್ತೀನಿ ಅಂತ ಹೇಳ್ದು ಮುಂದೆ ಮಗನ ಪಟಾಡ್ಕನ ಇನ್ನ ಬಂದೇ ಇಲ್ಲೇ.
ಜಯ.
ಅಯ್ಯೋ, ನೀನು ಬಾಯಿಗೆ ಮಣ್ಣು ಹಾಕ ಹೋಗು.
ದಿಗ್ಲು ಬಿದ್ದೋಗ್ಬಿಟ್ಟೆ ಜಯ.
ಇನ್ನೇನು ಮಾಡ್ತಾರೆ, ದಿಗ್ಲು ಬೀಳ್ತೀರಾ ಜ ಅಂತೈತಿಯ. ಅಯ್ಯಯ್ಯ, ಮಧ್ಯಾಹ್ನ ನಿನ್ನ ಮಕ ನೋಡ್ಕೊಂಡು ನೀನು ಎಂಟ್ರನ್ನ ಬಿಟ್ಬಿಟ್ಟು ಬಂದಿದ್ದೀನಿ. ಇಲ್ಲ ಅಂತಂದಿದ್ರೆ ತೋಲ್ ತೆಗೆದು ದುಡ್ಡು ಹೊಲ್ಕ ಹಾಕ್ತಾ ಇದ್ನಿ. ಹಾಂ,
ಅದು ಎಲ್ಲರೂ ಕಳ್ಬಿಡು. ಹ್ಞೂ, ಅವಳು ಹಂಗೆಲ್ಲ ಕೋಳಿಗಳೆಲ್ಲ ಸಾಯಿಸಲ್ಲ ಜಯ, ಇರೋದನ್ನೇ ಮಾತಾಡಬೇಕು, ಇಲ್ದಿದ್ದೆಲ್ಲ ಮಾತಾಡ್ಕೊಡ್ತು.
ಮತ್ತೆ ಇನ್ಯಾರು ಸಾಯ್ಸಿರೋದು ಕೋಳಿಗಳನ್ನ? ಇನ್ಯಾರು ಸಾಯ್ಸಿರೋದು ಹೇಳು.
ಏನೋ ಆರೋಗ್ಯಕ್ಕೆ ಬಂದದೇನೋ, ಅಕ್ಕಿ ಒಂದು ಮಕ್ರೆ ಹಾಕಿತ್ಯಾ, ಅದೆಲ್ಲ ಹೊಟ್ಟೆ ಉಪ್ಸ ಬಂದು ಸತ್ತೋಗಿರ್ಬೇಕು ನೋಡು.
ನಾ ಕೋಳಿಗೆ ಅಕ್ಕಿನೇ ಹಾಕಲ್ಲ. ಹ್ಞೂ,
ಏನೇನೋ ತಿಂದ್ವೋ ಏನೋ, ಏನೋ ಹೆಚ್ಚು ಕಮ್ಮಿ ಆಗೋದು ಬಿಡಿ, ಇನ್ನೇನು ಮಾಡೋಕ್ಕಾಗ್ತದೆ.
ಕೊಡುತ್ತ ಕಾಸು.
ಏನು ಬರೀ ಕಾಸಿಗೆ ಮಾತಾಡ್ಸಂಗಿದ್ಯಾ ನನ್ನ? ಹಾಂ,
ಅಯ್ಯ, ಹಂಗೇನಿಲ್ಲ. ಹ್ಞೂ, ಬರೀ ಕಾಸಿಗೆ ಮಾತಾಡ್ತಾರ ನಿನ್ನ? ಹಂಗನ್ನಾಗಿದ್ರೆ ಇಷ್ಟು ವರ್ಷಗಳ ಕಾಲ ನಿನ್ನ ಜೊತೆಗಿರ್ತಾ ಇದ್ದೆ ನಾನು. ನೀನು ನೋಡಿ ನಿನ್ನ ಕೆಲಸ.
ಅದೇ ಅದೇ, ನೀನೆಲ್ಲೋ ನಾನಲ್ಲೇ, ಈ ಜೀವ ನಿನ್ನಲ್ಲೇ ಜಯ.
ನೀನೆಲ್ಲೋ ನಾನಲ್ಲೇ, ಈ ಜೀವ ನಿನ್ನಲ್ಲೇ. ಇನ್ನೇನ?
ಏನಿಲ್ಲ ಏನಿಲ್ಲ, ನಿನ್ನ ನನ್ನ ನಡುವೆ ಏನಿಲ್ಲ. ಈ ಬೆಳಕೆ ಹಾಕ್ಬಿಟ್ಟು ನೋಡ್ತೀಯ, ಈ ಬೆಳಕಾಗ್ಬಿಟ್ರೆ ಅವನಲ್ಲಿ ಓ ಇವಳಿಲ್ಲಿ ಓ, ಮಾತಿಲ್ಲ ಕತೆಯಿಲ್ಲ ಎದುರೆದುರು ನಿಂತಾಗ.
ಹ್ಞೂ, ಅದೇ ಬೆಳಕಾಗ್ಬಿಟ್ರೆ ಮಾತಾಡೋಕ್ಕೇ ಆಗಲ್ಲ. ಹ್ಞೂ, ಇಷ್ಟೊತ್ತಿನಾಗಾದ್ರೆ ಮಾತಾಡ್ಬೋದು.
ಅದೇ ಅದೇ, ಹ್ಞೂ, ಬೆಳಕಾಗ್ಬಿಟ್ರೆ ಜನ ಓಡಾಡ್ತಾ ಇರ್ತಾರೆ ನಮ್ಮೇಲೆ ಕಣ್ಣು.
ಎಲ್ಲ ಕುಡಿತಾ ಕಾಸುಗಳ?
ಅಯ್ಯೋ ಕೊಡ್ತೀನಿ ತಡ್ಕ, ರೋಷತ್ ಮಾತಾಡಂಗೆ.
ಹ್ಞೂ, ಮಾತಾಡಪ್ಪ.
ಇವಾಗ ಏನು ತಡಮ್ಮ, ನನ್ನ ಮೇಲೆ ಅನುಮಾನ ನಿಂಕ ಕಾಸು ತಂದವನೋ ಇಲ್ಲ ಅಂತ.
ಮಗ ತಂದಿದ್ಯಾ ಕಾಸು?
ಹೇಳಿದ್ಮೇಲೆ ತರ್ದಿರ್ತೀನ, ತಂದೆ ತರ್ತೀನಿ ನಿಂಕೋಸ್ಕರ, ಏನು ಬೇಕಾದ್ರೂ ತರ್ತೀನಿ, ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ ನಿಂಕ.
ಓಹೋ, ಸಾಧ್ಯವಿಲ್ಲಪ್ಪ.
ಕೋಳಿಗಳು ತಕ, ಹ್ಞೂ ತಕ ಕೋಳಿಗಳು. ಜಯ, ಏನಿದು? ನಮ್ಮೂರಾಗ ಎಂದೂ ಇಂಥ ಶಬ್ದ ಕೇಳೇ ಇಲ್ಲ ನಾನು.
ಪಟೇಲಪ್ಪ,
ನಾಯಿಗಳು ಯಾಕೆ ಹಿಂಗೊಳ್ಳಿಕ್ತಾವೆ? ಹಾಂ, ನಮ್ಮೂರಾಗ ಗೂಬೆ ಬರಲ್ಲ ಯಾವತ್ತೂ, ಎಂದೂ ಬಂದೇ ಇಲ್ಲ. ಏನಿದು ಶಬ್ದ?
నాకు ಏನೋ ತಿಳಿತಾ ಇಲ್ಲಪ್ಪ. ನಡಿ ನಡಿ ನಡಿ, ಒಳಗಡೆ ನಡಿ. ಯಾಕೆ ಬೇಕು ನಮ್ಗ?
ನನ್ನ ಹೋಗ ನಡಿ. ಇದ್ಯಾರು ಕಾಲುಗಳು? ಜಯ,
ಏನ?
ಯಾರೋ ಎಷ್ಟು ದೊಡ್ಡಗ ನಿಂತ್ಕೊಂಡವ್ರು ನೋಡು.
ಯಾರು?
ಊರ್ಗೆ ಹೊಸಬ್ಳಿದ್ದಂಗವಳೆ, ಯಾರಂತ ಕೇಳು. ಅಯ್ಯಲ್ಲಿಗೆ ಹಂಗವೆ.
ಯಾವೂರಮ್ಮ ನಿಂದು?
ರಕ್ತ ಬೇಕು, ರಕ್ತ ಬೇಕು, ರಕ್ತ ರಕ್ತ.
ಏನು ರಕ್ತನಮ್ಮ?
ನಿಮ್ಮ ರಕ್ತ ರಕ್ತ ಬೇಕು.
ಅಯ್ಯೋ, ನಮ್ಗೆ ವಯಸ್ಸಾಗ್ಬಿಟ್ಟತಮ್ಮ, ನಮ್ಮ ಮೈಗ್ಲಾಗ ರಕ್ತ ಇಲ್ಲ.
ಇಬ್ಬರದು ರಕ್ತ ಬೇಕು, ರಕ್ತ ಕುಡಿಬೇಕು ನಾನು. ಯೋ ಪಟೇಲ ಓಡ,
ಎತ್ತಯ್ಯ ಪಂಡಿತ್ರ ಓಡೋದು?
ಯೋ ಓಡಯ್ಯ ಬಿರಿನಾ ಶಾನ್ ಬಗ್ರೆ ಬಿರಿನ್ ಬರ್ರಿ ಬರ್ರಿ.
ನೋಡಮ್ಮ, ನಾನು ತಾಳ್ಮೆಯಿಂದ ಹೇಳ್ತಾ ಇದ್ದೀನಿ, ಸುಮ್ಮನೆ ಅವ್ರಿಬ್ಬರನ್ನ ಬಿಟ್ಬಿಡು. ಬಿಟ್ಬಿಟ್ಟು ನಿನ್ನ ದಾರಿ ನಿನಗೆ ಹೋಗು. ನಮ್ಮೂರು ಜನಕ್ಕೆ ತೊಂದರೆ ಕೊಟ್ಟಿದ್ದೆ ಅಂದರೆ ನಾನು ಸುಮ್ಮನೆ ಇರೋನಲ್ಲ.
ನನಗೆ ನಿಮ್ಮ ಆಸ್ತಿ ಬೇಡ, ಐಶ್ವರ್ಯ ಬೇಡ, ನನಗೆ ಬೇಕಾಗಿರೋದು ರಕ್ತ. ರಕ್ತ ಬೇಕು, ರಕ್ತ ಬೇಕು. ಅಯ್ಯ ನಿಮ್ಮ ಮುಜೋಗ ಹೋಗು, ಹೋಗಿ ಹೋಗಿ ಇಲ್ಲಿ ಬಂದು ಸಿಗಾಕೊಂಡಿಲ್ಲ ಜಯ್ಯ. ಲೇ ಪಟೇಲ, ಲೇ ಅಲ್ಲಯ್ಯ ಪಟೇಲಪ್ಪ, ಇಷ್ಟೊತ್ತಿನಾಗ ಏನಕ್ಕೆ ಇಲ್ಲಿಗೆ ಬರಕ್ ಹೋದೆ ನೀನು? ಈ ಪಂಡಿತರು ಟ್ಯೂಬ್ ಲೈಟ್ ಇದ್ದಂಗೆ ನಿಧಾನ ಅನ್ಕೊಂತದೆ. ಅಲ್ಲ ಅಯ್ಯಪ್ಪನ ಏನಕ್ಕೆ ಬಂದವನೆ? ಅಲ್ಲಿಲ್ಲ ಜಯಮ್ಮನ ಜಯಮ್ಮನ ಮಾತಾಡೋಕೆ ಬಂದವನೆ. ಅಯ್ಯೋ ಹೌದಲ್ಲ, ಮರ್ತೇ ಹೋಗ್ಬಿಟ್ನೆ.
ಶಾನ್ಭೋಗ್ರೆ ಪಂಡಿತ್ರೆ ಕೃಷ್ಣಪ್ಪ, ನನ್ನ ಜನ್ಮ ಇದ್ರೆ ನಾನು ರಾತ್ರಿ ಹೊತ್ತು ಈಚೆಗೆ ಬರಲ್ಲ. ನನ್ನನ್ನು ಮಾತ್ರ ಬಿಡಿಸ್ಬಿಟ್ರಪ್ಪ, ಬಿಡಿಸ್ಬಿಟ್ರೆ. ಥೋ, ಒಳ್ಳೆ ಕೆಲಸ ಆಗೋಯ್ತಲ್ಲ. ನೋಡಮ್ಮ, ನೀನು ಯಾರೋ ಏನೋ ತಿಳಿದು ಬಿಟ್ಬಿಡಮ್ಮ ಅವ್ರನ್ನ ಕೆಳಕ, ಸುಮ್ಮನೆ ಬಿಟ್ಬಿಡುವ.
ನಾನು ಬಿಡಲ್ಲ, ನಾನು ರಕ್ತ ಇರ್ಕೊಂಡೆ ಬಿಡೋದು, ಬಿಡಲ್ಲ ಅಂದ್ರೆ ಬಿಡಲ್ಲ ನಾನು.
ಏನು ಪಂಡಿತ್ರ ಮಾಡೋದು?
ಇದು ನಮ್ಮ ಏಟ್ಗೂ ಬಗ್ಗೋದಲ್ಲ, ಯಾರನ್ನ ಸರಿಯಾದವ್ರು ಬರಬೇಕು. ಹ್ಞೂ
ನಮ್ಮ ರಾಮು ಕಾರುಣ್ಯ ಬೇಕಾಗಿ ಹೆಂಗೆ ಮಾಡ್ಬಿಟ್ಟು ಹೋದ್ರ? ಹಾಂ, ಏನು ಮಾಡೋದು? ದಿಕ್ಕೇ ತೋರಿಸ್ತಾ ಇಲ್ಲಲ್ಲ, ಅವ್ರು ಬೇರೆ ಇಲ್ಲ. ನಂಗೆ ಏನು ಮಾಡ್ಬೇಕು ಅನ್ನೋದೇ ದಿಕ್ಕು ತಿಳಿತಾ ಇಲ್ಲ.
ಅಯ್ಯೋ ಶಾನ್ಭೋಗ್ರೆ, ಇದೇನಿದು? ಶಾನ್ಭೋಗ್ರೆ, ಅವರಿಬ್ಬರನ್ನ ಎಲ್ಲಿ ಕಿತ್ಕೊಂಡೋಯ್ತು ಆ ದೆವ್ವ?
ಶಪ್ಪ, ಏನಪ್ಪ ಇದು ಹಿಂಗಾಗೋಯ್ತು? ಹಾಂ
ಅಯ್ಯೋ ಸಾಸದ ಜೋಬ ಕಿತ್ಕೊಂಡ್ಬಂತೇಳಿ. ಹ್ಞೂ ಬೆಳಗ್ಗೆ ಎಣ್ಣೆ ಕಾತದ.
ಅಪ್ಪ ಅಪ್ಪ, ಏ ಯಾಕೆ ಬರೋಕ್ಕೋದೆ? ಹಾಂ ಅಪ್ಪ, ನನ್ನನ್ನು ಕ್ಷಮಿಸ್ಬಿಡಪ್ಪ. ಅಲ್ಲ, ನೀನು ಮಲ್ಕೊಂಡಿದ್ದನ್ನು ಯಾಕೆ ಎದ್ದು ಬರೋಕೆ ಹೋಗಿದ್ದ? ಅಪ್ಪ, ನನಗೆ ಕ್ಷಮಿಸ್ಬಿಡಪ್ಪ, ನಂದು ತಪ್ಪಾಗೋಯ್ತಪ್ಪ, ಇನ್ಮೇಲೆ ಹಿಂಗೆಲ್ಲ ಮಾಡಲ್ಲಪ್ಪ ನಾನು. ಎದ್ದೇಳು ಎದ್ದೇಳು ಮೇಲಕ್ಕೆ. ಅಪ್ಪ, ನಾನೇ ದೆವ್ವನ್ ಕರ್ಕೊಂಬಂದಿರೋದು, ನನ್ನನ್ನು ಕ್ಷಮಿಸ್ಬಿಡಪ್ಪ ನೀನು. ಕರ್ಕೊಂಬಂದೆ ಸರಿನಪ್ಪ, ಏನು ಕೆಲಸ ಮಾಡಿದ್ಯಾ ನೀನು ಕೃಷ್ಣ? ಹಾಂ, ಎಂಥ ಕೆಲಸ ಮಾಡಿದ್ರಿ ನೋಡು. ಇವಾಗ ಜಯಮ್ಮನು ಪಟೇಲಪ್ಪನು ಎತ್ತು ಹೋದ್ರು ಅಂತ ಹುಡ್ಕೋದು ನಾವು ಹೇಳು. ಅದು ಒಂದ್ಕಿತ ಇಲ್ಲಿ ಕಾಣಿಸ್ತದೆ, ಇನ್ನೊಂದ್ಕಿತ ಇನ್ನೊಂದು ಕಡೆ ಕಾಣಿಸ್ತದೆ. ನನ್ಗೆ ಎಲ್ಲಕ್ಕೆ ಹೋಗೋದು ಹೇಳು.
ಸರಿ ಎಂತ ಕೆಲಸ ಆಗೋಯ್ತು ಮವ. ನಾವು ನಿಮ್ಮ ನರಮನುಷ್ಯ ಮವ, ದೆವ್ವನ ಎಬ್ಬಿಸೋ ಶಕ್ತಿ ನನಗಿಲ್ಲ. ಆದ್ರೂ ನಮ್ಮಿಂದ ಏನೋ ಕೈವಾಡ ನಡೆದದೆ ಅಂತ ನಂಗೆ ಅನುಮಾನ ಮವ. ಹ್ಞೂ ನಾವು ಮಂತ್ರಿಗಳು ಹೇಳ್ತಾ ಇದ್ದಾಗ ನಮ್ಮಿಂದ ಯಾರ್ದೋ ಏನೋ ಕೈವಾಡ ನಡೆದದೆ ಮವ. ಯಾರೋ ಮಾಟ ಮಂತ್ರ ಮಾಡೋರು ಈ ಕೆಲಸ ಮಾಡ್ಬಿಟ್ಟವ್ರೆ ಮವ. ಅದೇನೋ ನಿಜವೇ ಕೃಷ್ಣ ನಿನ್ನ ಮಾತು. ಒಟ್ನಾಗ ನಿಮ್ಮಿಂದ ಏನೋ ನಡ್ದದೆ, ಅದು ನಿಮ್ಗೆ ತಿಳಿದಿಲ್ಲ ಅಷ್ಟೇ. ಏನಾಳಕ್ಕೆ ನೀವು ಮಂತ್ರಿಗಳು ಹೇಳಿದ ತಕ್ಷಣ ಎಬ್ಬಿಸ್ಬಿಡ್ತೀರಾ? ನಾನು ಅಷ್ಟೇ ಇಷ್ಟು ಮಂತ್ರತಂತ್ರ ಕಲ್ತಿದ್ದೀನಿ, ನನ್ನ ಕೈಲೇ ಸತ್ತೋಗಿರೋ ಹೆಣನ ಎಬ್ಬರ್ಸಕ್ಕಾಗಲ್ಲ. ಹಾಂ, ಇನ್ನು ನಿಮ್ಮ ಕೈಲಾತದಾ? ಹೌದು ಶಾನ್ಭೋಗ್ರೆ, ಇವರಿಂದ ಏನೋ ನಡೆದದೆ. ಕೃಷ್ಣಪ್ಪನ ಹೇಳ್ತಾ ಇರೋದು ನಿಜವೇ. ನಾನು ಇಷ್ಟು ವರ್ಷಗಳಿಂದ ಇವೆಲ್ಲ ಮಾಡ್ತೀನಿ, ನಮ್ಮ ಕೈ ಸತ್ತಿರೋ ಹೆಣನ ಎಬ್ಬರ್ಸೋ ಶಕ್ತಿ ಇಲ್ಲ ಅಂದರೆ ಏನೋ ನಡೆದದೆ ಇಲ್ಲಿ.
ಇವಾಗ ಏನು ಮಾಡೋದಂತ ಪಂಡಿತ್ರೆ, ಏನು ಮಾಡೋದು ಇವಾಗ ನಾವು?
ವಾ, ಇವನು ಇಲ್ಲೇ ನಿಜವನೇ.
ಕೃಷ್ಣ, ಇವನ್ನ ಎತ್ಕೊಂಡೋಗೆ ಮನೆಗೆ ಮಲಗಿಸ್ಬಿಟ್ಟು ಹೋಗಪ್ಪ.
ಸೇಮವ.
ಮಲಗಿಸ್ಬಿಟ್ಟು ಬಾ. ಹಾಂ ಪಂಡಿತ್ರೆ, ಏನು ಮಾಡ್ಬೇಕಂತ ನಂಗೆ ದಿಕ್ಕೇ ತೋರ್ತಾ ಇಲ್ಲ. ನೀವೇ ಏನೇನೋ ಹೇಳ್ಬೇಕು.
ಒಟ್ನಾಗ ಯಾವುದೋ ಒಂದು ಕಾಂಡಿರೋ ಕೈಯ ಇವರಿಂದ ಕೆಲಸ ಮಾಡಿದೆ ಶಾನ್ಭೋಗ್ರೆ. ಇಲ್ಲ ಅಂತಂದಿದ್ರೆ ಇದೆಲ್ಲ ಹೆಂಗಾತಾಯ್ತು? ಹಾಂ, ಏನಾಗಿರ್ಬೋದು?
ನಂಗೇನೂ ತಿಳಿತಾ ಇಲ್ಲ ಪಂಡಿತ್ರೆ.
ನಾವು ಹುಂಚುಮಾರದ ಹತ್ರಕ್ಕೆ ಹೋಗ್ಬೇಕಂತ ಓದ್ತೈತೆ. ನಡಿ, ಹುಂಚುಮಾರದ ಹತ್ರ ಓಡಾಡ್ಕೊಂಡು ಆ ದೇವಸ್ಥಾನದ ಹತ್ರ ಕೂತ್ಕೊಂಡು ನಾವು ಬೆಳಗ್ಗೆನೆ ಎಲ್ಲ ಕಡೆ ಎಲ್ಲ ಬೀದಿನೂ ಓಡಾಡ್ಬಿಡ್ಬೇಕು. ಹ್ಞೂ, ಎಂಟು ಗಂಟೆ ಮೇಲೆ ಯಾರು ಈಚೆಗೆ ಬರಬೇಡ್ರಿ ಅಂತ ಹೇಳ್ಬೇಕು.
ಫಸ್ಟು ಈ ಮೂಗ್ ಪ್ರಾಣಿಗಳನ್ನ ಬಂದೋಬಸ್ತ್ ಮಾಡಿಸ್ಬೇಕು ಪಂಡಿತ್ರೆ, ಇಲ್ಲಾಂತಂದ್ರೆ ಅವಕ್ಕೂ ತೊಂದರೆ ಆಗ್ತದೆ.
ಅದೆಲ್ಲ ಸರಿ ಶಾನ್ಭೋಗ್ರೆ, ಇವಾಗ ಪಟೇಲಪ್ಪನು ಜಯಮ್ಮನಿಗೆ ಎಲ್ಲಿ?
ಶು, ನನಗೇನು ತಿಳಿತಾ ಇಲ್ಲ. ನನ್ನ ಬಲಗೈ ಬಲ ಇದ್ದಿದ್ದೆ ನನ್ನ ಮೊಮ್ಮಗನ ರಾಮು. ಅವನೇ ಇಲ್ದ ಟೈಮಾಗಿ ಏನಿದು ಅನಾಹುತಗಳು, ನನಗೇನು ತಿಳಿತಾ ಇಲ್ಲ. ನಮ್ಮೂರ್ಗೆ ಯಾರನ್ನ ಕೆಡುಕು ಮಾಡ್ಬೇಕಂತ ಏನನ ಮಾಡೋರ ಪಂಡಿತ್ರೆ?
ಹೌದಾ ಶಾನ್ಭೋಗ್ರೆ, ಹಂಗಂತೀರಾ? ನಮ್ಮೂರ್ಕ ಕೆಡಕ್ ಮಾಡೋಂಥವ್ರು ಯಾರವ್ರೆ?
ಮತ್ತು ಇವರಿಬ್ಬರು ಎದ್ದೇಳು ಅಂದಿದ ತಕ್ಷಣ ಎದ್ದೇಳಕ್ಕೆ ಇವ್ರೇನು ಮಂತ್ರವಾದಿಗಳ? ಹಾಂ, ಇವಾಗಿನ ಕಾಲದಾಗೆ ಅಂಥ ಮಂತ್ರವಾದಿಗಳು ಎಲ್ಲವರೇ ನಮಗೆ ತಿಳಿದ ಮಟ್ಟಿಗೆ. ನಮ್ಮ ಅಪ್ಪನೂ ನಮ್ಮ ಅಮ್ಮನ ಕಾಲಕ್ಕೆ ಹೋಯ್ತು, ಇವಾಗೆಲ್ಲ ಡೂಪ್ಲಿಕೇಟು.
ನಂಗೇನು ತಿಳಿತಾ ಇಲ್ಲಲ್ಲ ಶಾನ್ಭೋಗ್ರೆ. ಒಟ್ನಾಗ ಇವರಿಬ್ಬರು ಸುಮ್ಮನೆ ಹೋಗಲ್ಲಿ ಮಶಾಂದಾಗ ಕೂತಿರೋದೇನೋ ನಿಜನೇ. ಇವ್ರಿಗೆ ಏನೋ ಕೆಲ್ಸಕ್ಕೆ ಬರ್ದು ಮಾತ್ರ ಮಾತಾಡಿರ್ತಾರೆ, ಅಷ್ಟಕ್ಕೆಲ್ಲ ಇದು ಎದ್ದು ಬಂದಿಲ್ಲ. ಇದರಿಂದ ಯಾರ್ದೋ ಬೇರೆಯವ್ರದ್ದು ಬಲವಾದ ಕೈ ಐತೆ, ಆದ್ದರಿಂದ ಇದು ಎದ್ದು ಬಂದಿರೋದು. ಫಸ್ಟು ನಾವು ಯಾರಂತ ಕಂಡುಹಿಡಿಬೇಕು.
ಅಲ್ಲ, ಆ ದೆವ್ವ ಏನೋ ಪೂರ್ತಿನೇ ನಾವು ಮಾತಾಡಿದ್ರೆ ಏನೋ ಒಂದು ದಾರಿ ಮಾಡ್ಬೋದು. ಅದು ನಮ್ಮ ಕೈಗೆ ಸಿಗ್ತಾ ಇಲ್ಲೇ. ಹಾಂ, ಇಲ್ಲಿ ಮುಳುಗಿ ಅಲ್ಲಿ ತೇಲ್ತದೆ ಅದು.
ಏನು ಮಾಡಬೇಕು ದಿಕ್ಕೆ ತೋರಿಸ್ತಾ ಇಲ್ಲ ಅನ್ನ. ಇವಾಗ ಪಟೇಲಪ್ಪನ ಜಯಮ್ಮನ ಎತ್ಕೊಂಡು ಹೋಗ್ಬಿಡ್ತಲ್ಲ ಇದು. ಹಾಂ ಹ್ಞೂ ಸರಿ ನಡಿ, ಹುಂಚು ಮಾರ್ತಕ್ಕೆ ಹೋಗೋಣ. ಅದೇನಾಗೋದೋ ಏನು ಕತೆನೋ, ಅಲ್ಲೇನೋ ಎತ್ಕೊಂಡೋಗಿ ಬಿಸಾಕೋದೋ ಏನೋ.
ಬೆಳಕಾತನೇ ಫಸ್ಟು ಊರನ್ನೆಲ್ಲ ಬಂದೋಬಸ್ತ್ ಮಾಡಿಬಿಡ್ಬೇಕು.
ಬರ್ರಿ ಹೋಗೋಣ.
ನಮ್ಮ ರಾಮು ಒಳ್ಳೆ ಟೈಮ್ಗೆ ಹಿಂಗೆ ಹೊರಟ್ಬಿಟ್ನಲ್ಲ. ಹಾಂ, ಎಂಥ ಕೆಲಸ ಮಾಡ್ಬಿಟ್ನೋ ದೇವ್ರೇ ಭಗವಂತ, ನೀನು ಇರೋದು ಸತ್ಯ ಆದರೆ ನನ್ನ ಈ ನೋವು ನನ್ನ ಮೊಮ್ಮಗನ ತಲುಪಂಗೆ ಮಾಡಪ್ಪ. ನನ್ನ ಮೊಮ್ಮಗನ ತಿಳಿಬೇಕಪ್ಪ ನಾನು ಏನು ಕಷ್ಟಪಡ್ತಾ ಇದ್ದೀನಿ ಅಂತ ಅವ್ನು ತಿಳಿಬೇಕು. ಆ ತಿಳಿದು ಬಿರಿ ನಾವು ಓಡಿ ಬರಬೇಕು. ನನ್ನ ಕೈಲಿ ಇವೆಲ್ಲ ನೋಡೋಕ್ಕಾಗ್ತಾ ಇಲ್ಲ, ಅಷ್ಟು ಶಕ್ತಿನೂ ಇಲ್ಲ ನನ್ನ ಹತ್ರ ಓಡಾಡೋ ಶಕ್ತಿ. ಅಪ್ಪ ರಾಮು, ಎಲ್ಲಿದ್ಯಪ್ಪ? ನನ್ನ ಕಷ್ಟ ನಂಗೆ ತಿಳ್ಕೊ ಮಗನೇ. ಅವ್ನು ಬರಿಲ್ಲ ಅಂತಂದರೆ ಏನೋ ಹೆಚ್ಚು ಕಮ್ಮಿ ಆಗ್ಬಿಡ್ತದೋ ಏನೋ. ಇದನ್ನೆಲ್ಲ ನೋಡಿ ನನಗೇನು ಹೆಚ್ಚು ಕಮ್ಮಿ ಆಗ್ತದೋ.
ಶಾನ್ ಬಗ್ರೆ.
ಓ ಬನ್ನಿ ಬನ್ನಿ.
ಮುಂದುವರಿಯುವುದು.